ಗುತ್ತಿಗೆದಾರ ಬಂದು ಕುತ್ಕೊಂಡಿದ್ದಾನೆ. ಇದಕ್ಕೇನೋ ನ್ಯಾಯ ಬೇಡವಾ? ಕೇಳೋನ್ ಕೇಳೋನ್ ಯಾವನೂ ಇಲ್ವಾ?
ಬೆಸ್ಕಾಂ ಗುತ್ತಿಗೆದಾರ ಎಡವಟ್ಟಿಗೆ ಅಮಾಯಕ ಹುಡುಗನ ಬಲಿ. ಗೌರಿಬಿದನೂರು ಬೆಂಗಳೂರು ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಂಪನಿ ಹಾಗೂ ಖಾಸಗಿ ಗುತ್ತಿಗೆದಾರನ ನಿರ್ಲಕ್ಷ್ಯ ಮುಂದುವರೆದಿದ್ದು, ಇದೀಗ ಮತ್ತೊಬ್ಬ ಅಮಾಯಕ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ. ಬೆಸ್ಕಾಂ ಅಧಿಕಾರಿಗಳು ಮತ್ತು ಗುತ್ತಿಗೆದಾರನ ನಿರ್ಲಕ್ಷ್ಯಕ್ಕೆ ಅಮಾಯಕ ಕಾಲೇಜು ವಿದ್ಯಾರ್ಥಿ ಉಸಿರು ಚೆಲ್ಲಿರುವ ದುರ್ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ನಾಮಗೊಂಡ್ಲು ಗ್ರಾಮದಲ್ಲಿ ಸಂಭವಿಸಿದೆ. ಗೌರಿಬಿದನೂರು ತಾಲೂಕಿನ ನಾಮಗೊಂಡ್ಲು ಗ್ರಾಮಕ್ಕೆ ಸೇರಿರುವ ಅಭಿಲಾಷ್ 22 ವರ್ಷದ ಮೃತ ದುರ್ದೈವಿ.
ಕಾಲೇಜ್ ರಜೆ ಇರೋದಕ್ಕೆ ಹೋಗಿದ್ದಾನೋ ಏನೋ ಕಷ್ಟ ಅಂತ ಹೋಗಿದ್ದಾನೆ. ನಿನ್ನೆ ಏನಾಗಿದೆ, ಅಲ್ಲಿ ವಿದ್ಯುತ್ ನಷ್ಟ ಆಗಿದೆ ಅಂದ್ಬಿಟ್ಟು
ಪೋಷಕರಿಗಾಗಲಿ ಅಥವಾ ಸ್ನೇಹಿತರಿಗಾಗಲಿ ವಿಷಯ ತಿಳಿಸದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆ ಹೇಗಾಯಿತು? ಬೆಸ್ಕಾಂನಿಂದ ಅಥವಾ ಗುತ್ತಿಗೆದಾರ ಪಡೆದಿರುವ ಗುತ್ತಿಗೆದಾರನು ಕಾರ್ಮಿಕರಿಗೆ ಜೀವ ಸುರಕ್ಷತಾ ಪರಿಕರಗಳನ್ನು ನೀಡಲಿಲ್ಲ. ಜೊತೆಗೆ ಕೆಲಸ ಮಾಡುವ ಸ್ಥಳದಲ್ಲಿ ಬೆಸ್ಕಾಂನ ಹಿರಿಯ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಇಂಜಿನಿಯರ್ಗಳು ಇರಲಿಲ್ಲ. ಸ್ಥಳದಲ್ಲಿದ್ದ ಲೈನ್ಮ್ಯಾನ್ ವಿದ್ಯುತ್ ಪೂರೈಕೆ ಸ್ಥಗಿತವಾಗಿರದ ಕಂಬದಿಂದ ಬಂದಂತಹ ಪ್ರೈಮರಿ ವಿದ್ಯುತ್ ಪ್ರಸರಣ ತಂತಿ ಸ್ಪರ್ಶಿಸಿ ಕೆಳಗೆ ಬಿದ್ದಿದ್ದಾರೆ. ಸ್ಥಳದಲ್ಲಿದ್ದ ಇತರೆ ಕಾರ್ಮಿಕರು ಗುತ್ತಿಗೆದಾರ ಸೀತಾರಾಮ್ ಹತ್ತಿರ ಬಂದು ನೋಡುವಷ್ಟರಲ್ಲಿ ಸ್ಥಳದಲ್ಲಿಯೇ ಜೀವ ಬಿಟ್ಟಿದ್ದಾರೆ. ಘಟನೆ ನೋಡಿದ ಗುತ್ತಿಗೆದಾರ ಕಾರ್ಮಿಕರನ್ನು ಖಾಸಗಿ ಆಸ್ಪತ್ರೆಗೆ ಬಿಟ್ಟು ಪರಾರಿಯಾಗಿ ಮಂಚೇನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ಬಂದಿದೆ. ಇನ್ನು ತಾಯಿ ಮಕ್ಕಳ ಆಸ್ಪತ್ರೆಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಆಗಮಿಸಿ ಮೃತನ ಪಾರ್ಥಿವ ಶರೀರಕ್ಕೆ ಮಾಲಾರ್ಪಣೆ ಮಾಡಿ ಪೋಷಕರನ್ನು ಸಾಂತ್ವನಗೊಳಿಸಿದ್ದಾರೆ. ಮುಂದೆ ನಡೆಯಬೇಕಾದ ಕಾರ್ಯಗಳನ್ನು ನಡೆಸಿಕೊಳ್ಳಲು ತಿಳಿಸಿದ್ದಾರೆ. ಸರ್ಕಾರದಿಂದ ನಿಮಗೆ ಸಿಗಬೇಕಾದ ಎಲ್ಲಾ ಸವಲತ್ತುಗಳು ಮತ್ತು ನನ್ನ ವೈಯಕ್ತಿಕ ಕೊಡುಗೆಯನ್ನು ಕಲ್ಪಿಸಲಾಗುವುದೆಂದು ತಿಳಿಸಿದ್ದಾರೆ. ಬೆಸ್ಕಾಂ ಇಂಜಿನಿಯರ್ ಹಾಗೂ ಗುತ್ತಿಗೆದಾರ ಸೀತಾರಾಮರವರ ನಿರ್ಲಕ್ಷ್ಯವೇ ಅಭಿಲಾಷ್ ಸಾವಿಗೆ ಕಾರಣ ಎಂದು ಮೃತ ವ್ಯಕ್ತಿಯ ಮತ್ತು ಶಶಿಕುಮಾರ್ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ವರದಿಗಾರರು ಅವಿನಾಶ್, ಗೌರಿಬಿದನೂರು.
ಗುತ್ತಿಗೆದಾರನ್ ಕರ್ಕೊಂಡೋಗಿರೋದು, ಸೀತಾರಾಮೇ ಕರ್ಕೊಂಡೋಗಿರೋದು, ಅವರೇ ಕರ್ಕೊಂಡೋಗಿರೋದು.
ನಿನ್ನೆ ಮಾತ್ರ ನಾವು
ಬೆಸ್ಕಾಂ ಅವರು ಯಾರು ರೆಸ್ಪಾನ್ಸ್ ಮಾಡಿಲ್ಲ, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಅಲ್ಲಿ ಹೋಗಿ ಯಾರು ಎಂಕ್ವೈರಿ ಮಾಡಿಲ್ಲ.
ಅಲ್ಲ, ಲೈನ್ ಮ್ಯಾನ್ ಅನ್ನೋದು ಅದು ಒಬ್ಬನೇ ಇರ್ಬೇಕು. ಯಾರಾದ್ರೂ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಲೈನ್ ಮ್ಯಾನ್ ಅನ್ನೋದು ಒಬ್ಬ ಇರಬೇಕು. LC ತಗೊಂಡ್ಬಂದು ಇವ್ರು ಕೊಟ್ಟು ಲೈನ್ ಮ್ಯಾನ್ ಚೆಕಪ್ ಮಾಡಬೇಕು. ಹಿಂಗೆ ಮಾಡಿದ್ದೀನಿ, ನ್ಯೂಟ್ರಲ್ ಮಾಡಿದ್ದೀನಿ, ಇಲ್ಲ ತೆಗ್ದಿದ್ದೀನಿ ಫೇಸ್ ನ್ಯೂಟ್ರಲ್, ನೀವು ಕೆಲಸ ಮಾಡಿದ್ರೆ ಅಂತ ಹೇಳ್ಬೇಕು. ಮಧ್ಯಾಹ್ನ ಊಟ ಟೈಮ್ಗೆ ಇವ್ರು LC close ಮಾಡಿಸ್ಬಿಟ್ಟು ಇವ್ನ ಪಾಡು ಇವ್ನು ಹೊರಟೋಗ್ಬಿಟ್ರೆ ಚಾರ್ಜ್ ಮಾಡ್ಬೇಕಾದ್ರೆ ಹೇಳ್ಬೇಕು, ಅಪ್ಪಿ ಕೆಲಸ ಮುಗ್ದೈತೋ ಇಲ್ವೋ, ನಿಮ್ದು ಕೆಲಸ ಮುಗೀತೋ ಇಲ್ವೋ, ಒಂದ್ಸಲ ನಾಲ್ಕು ಸಲ ಕೇಳಬೇಕು, ಮುಗೀತೋ ಇಲ್ವೋ, ಈ ತರ ಚಾರ್ಜ್ ಮಾಡ್ತಾ ಇದೀನಿ ಕರೆಂಟು ಮಾಡ್ಲೋ ಬೇಕು ಅಂತ ಕೇಳ್ಬೇಕು ತಾನೇ ಇವರು. ಕೇಳ್ದಂಗೆ ಸುಮ್ಮನೆ ಏಕಾಏಕಿ ಚಾರ್ಜ್ ಮಾಡ್ಬಿಟ್ಟು ಒಂದೇ ಒಂದು ಲೈನಲ್ಲಿ ಕರೆಂಟ್ ಬಂದು ಇವ್ರ ಇದಾಗ್ಬಿಟ್ಟಿದ್ರೆ ಯಾರು ಸರ್ ಕಾರಣ ಇದಕ್ಕೆ?
ಇಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರು, ಎಲ್ಲಿಂದ ಎಲ್ಲಿ ಲೈನ್ ಎಳಿತಾ ಇದ್ರು ಏನು ಅಂತ?
ಸರ್, ಒಂದು ಕಾಟ್ನಿಕಲ್ ಹತ್ರ, ಕಾಟ್ನಿಕಲ್ ದಿನ್ನೆ.
ಅಲ್ಲಿಂದ ಎಲ್ಲಿಗೆ ಎಳಿತಾ ಇದ್ರು ಲೈನ್?
ಅಲ್ಲಿಂದ ಅಲ್ಲಿಗೆ ಹೊಸದಾಗಿ ಯಾರೋ ಲ್ಯಾಂಡ್ ಇದು ಮಾಡ್ಕೊಂಡಿದ್ದಾರೆ. ಆ ಲ್ಯಾಂಡ್ಗೆ ಇದು TC ಎಳಿತಾ ಇದೆ. ಒಂದು TCನ ಇನ್ನೊಂದು TCಗೆ. ಆ TCನೂ ಇಲ್ಲ, ಒಂದು ಹೊಸ TC ಮಾತ್ರ ಇವ್ರು ಇನ್ಸ್ಟಾಲ್ ಮಾಡಿರೋದು ಮಾತ್ರ ಇದೆ. ಇನ್ನೊಂದು TC ಎಲ್ಲಿದೆ ಅಂತ ಗೊತ್ತಿಲ್ಲ. ಅದು ಕಾಣಿಸ್ತಾನೆ. ಒಂದು 3/4 ಕಿಲೋಮೀಟರ್ ಹುಡುಕಿದ್ದೀನಿ ನಾನು, ಆ TC ಸಿಕ್ಕಿಲ್ಲ. ಇಲ್ಲೆಲ್ಲೋ ಸೆಂಟ್ರಲ್ ಮಾತ್ರ ಒಂದು ಜಂಪ್ ಇದು ಮಾಡಿದ್ದಾರೆ ಅಷ್ಟೇ, ಕಟ್ ಮಾಡಿದ್ದಾರೆ. ಕಟ್ ಮಾಡಿ ಇದೇ ಮಾಡಿದ್ದಾರೆ. ಇದು ಒಂದು 4 ಲೈನ್ ರಾಡ್ ಬರುತ್ತಲ್ಲ, ಆ ಇದಕ್ಕೆ ಕನೆಕ್ಟ್ ಮಾಡಿದ್ದಾರೆ. ಎರಡು ಲೈನ್ ಡಮ್ಮಿ ಮಾಡಿ ಇದು ಮಾಡಿದಾರೆ. ಒಂದ್ ಲೈನ್ ಇಂದ ಕರೆಂಟ್ ಪಾಸ್ ಆಗಿ ಲಾಸ್ಟ್ ಲೈನ್ ಬಂದಿದೆ. ಒಂದೇ ಒಂದು ಲೈನ್ ಮಾತ್ರ ಬಂದಿದೆ ಕರೆಂಟ್. ಆ ಲೈನ್ ಮಾತ್ರ ಇನ್ನು ಲೈನ್ ಎಳಿತಾನಲ್ಲ, ಆ ಲೈನ್ ಎಳಿಬೇಕಾದ್ರೆ ಕೈಗೆ ಇದಾಗ್ಬಿಟ್ಟಿದೆ. ಎಳ್ಕೊಂಡ್ ಬರ್ಬೇಕಾದ್ರೆ ಈ ಲೈನ್ ಹೋಗಿ ಆ ಲೈನ್ ಮೇಲೆ ಬಿದ್ದಿದೆ. ಡಮ್ಮಿ ಅಂತ ಹೇಳಿ ಇವ್ರು ಇದು ಮಾಡಿರೋದು.
ತಮ್ಮ ಹೆಸರು ಸರ್?
ಕರ್ಕೊಂಡ್ ಬಂದಿರೋ ಕೆಲ್ಸಕ್ಕೆ ಹೆಂಗ್ ಕರ್ಕೊಂಡು ಹೋಗಿರೋನು ಹಂಗೆ ಕರ್ಕೊಂಡ್ ಬಂದು ಹಿಂಗ್ ಹೇಳ್ಬೇಕು. ಇಲ್ಲ ಸ್ಪಾಟ್ ಅಲ್ಲಿ ಹೇಳ್ಬೇಕು, ಈ ತರ ಆಗಿದೆ, ನನಗೆ ಹಾಸ್ಪಿಟಲ್ ಕರ್ಕೊಂಡ್ ಬರ್ತಾ ಇದ್ದೀನಿ, ನೀವು ಆ ಕಡೆಯಿಂದ ಬರ್ರಿ, ನನಗೆ ಬರ್ತೀನಿ ಆಸ್ಪತ್ರೆ ಹತ್ರ ಅಂತ ಹೇಳ್ಬೇಕು ತಾನೆ ಅವರು. ಮಾನವೀಯತೆಯವರಾದ್ರೆ. ಇಲ್ಲಿ ತಂದಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ ಅವನ್ನ.
ಇಲ್ಲಿ ತಂದವನ್ ತಂದು ಹಾಕ್ಬಿಟ್ಟು ಹೋಗ್ಬಿಟ್ರೆ
ಇಲ್ಲಿ ಬಿಟ್ಬಿಟ್ಟು ಒಬ್ಬನ್ ಬಿಟ್ಬಿಟ್ಟು ಇಬ್ರು ಇಲ್ಲಿ ಹೋಗಿದ್ದಾರೆ. ಇದು ಏನು OPD book ಏನೋ ತಗೊಂಬರಕ್ಕೆ ಹೇಳಿದ್ದಾರೆ. ಬುಕ್ ತಗೊಂಬರಷ್ಟರಲ್ಲಿ ಇಲ್ಲಿ ಡಾಕ್ಟರ್ ಏನ್ ಹೇಳಿದ್ದಾರೆ, ಡೆತ್ ಆಗಿದಾರಪ್ಪ ಇಲ್ಲ ಅಂದಿದ್ದಾರೆ. ಹಂಗಂತ ಇದ್ದೀನಿ ಇವ್ನು ಫೋನ್ ಮಾಡ್ಬಿಟ್ಟು ಈ ಕಡೆ ಇರೋರು ಇಲ್ಲಿಂದ ಹಿಂಗ ಒಬ್ಬ ಹೊರಟಾಗಿದ್ರೆ ಈಗ ಆ ಕಡೆಯಿಂದ ಇಬ್ರು ಹಂಗೆ ಎಲ್ಲ ನೋಡ್ರಲ್ಲ ಆಗೋಗ್ಬಿಟ್ರೆ ಅವನು ಯಾರು ಸರ್ ಅವ್ನಿಗೆ ಅನಾಥ ಏನನ್ನ ಯಾರು ಇಲ್ಲಿ ಹೋಗ್ಲಿ, ಎಲ್ಲ ಊರಲ್ಲಿ ಇರೋರೇ ನಾವು.
ಇಲ್ಲ, ಅಲ್ಲಿ ಇನ್ಸಿಡೆಂಟ್ ಆದಾಗ ಯಾರಿಗಾದ್ರೂ ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು.
ನಮ್ಗೆ ಯಾರು ಇಲ್ಲ, ಒಂದೇ ಒಂದು ಫೋನ್ ಮಾಡಿದ್ರೆ ನಾವ್ ಎಲ್ಲಿರೋರು ಬಂದ್ಬಿಡ್ತೀವಿ ನಾವು.
ಬೇರೆ ಊರವರಲ್ಲ, ಒಂದೇ ಊರವರು.
ಸುಮ್ಮನೆ ಬಿಸಾಕ್ ಹೊರಟೋಗ್ಬಿಟ್ರೆ ಅವನು ಏನ್ ಡಸ್ಟ್ಬಿನ್ ಆಗಿ ಬಿಸಾಕ್ದಂಗ್ ಬಿಸಾಕ್ ಹೊರಟೋಗ್ಬಿಟ್ಟಿದ್ ಏನ್ ಸರ್ ಬೆಲೆ ಅದಕ್ಕೆ?
ಒಂದ್ ಮಾತು ಹೇಳ್ತಾರೆ ಸರ್, ಮನೆ ಹಿಂಗ್ ಪ್ರಾಬ್ಲಮ್ ಆಗಿದೆ ಬನ್ನಿ.
ಅಲ್ಲಿಗೆ ಮನುಷ್ಯನಾಗಿ ಅವನಿಗೆ ಬೆಲೆನೇ ಇಲ್ವ?
ಇಲ್ಲಿ ಗುತ್ತಿಗೆದಾರದು ನಿರ್ಲಕ್ಷ್ಯ ಇದೆ, KEB ಅವ್ರದ್ದು ನಿರ್ಲಕ್ಷ್ಯ ಇದೆ, ಇಬ್ಬರದು ನಿರ್ಲಕ್ಷ್ಯ ಇದೆ, ಇಬ್ಬರದು ನಿರ್ಲಕ್ಷ್ಯ ಇದೆ.
ಮನುಷ್ಯ ಮನುಷ್ಯನಾಗಿ ಹುಟ್ಟದ್ಮೇಲಕ್ಕೆ
ಈ ತರ ಇನ್ಸಿಡೆಂಟ್ ಆಗಿರೋದು.
ಆ ಹೊರಗುತ್ತಿಗೆ ಆದವನು ಪಾಠ ನಿಂತ್ಕೊಂಡು ಕೆಲಸ ಮಾಡ್ಬೇಕು, ಕೂಡ ಇಕ್ ಬಿಟ್ಬಿಟ್ಟು ಹೊರ್ಟೋಗೋದಲ್ಲ.
ಯಾಕೆ ಅವ್ರ ಮನೆ ಮಕ್ಕಳಾದ್ರೆ ಬಿಟ್ಟು ಹೊರಟೋಗ್ಬಿಡ್ತಾರ? ಆಗಿರ್ತಾನೆ.
ಪ್ರಾಣಕ್ಕೇನ್ ಬೆಲೆ ಇಲ್ವಾ ಅಂತ.
ಪ್ರಾಣಕ್ಕೆ ಬೆಲೆ ಬೇಡವಾ?
ಅವ್ರಿಗೇನ್ ಅವ್ರ ಮನುಷ್ಯರಲ್ಲ, ಅವ್ರದ್ದೇನ್ ಜೀವ ಅಲ್ವಾ, ಅವ್ರದ್ದು ಪ್ರಾಣ ಅಲ್ವಾ?
ಎಲ್ರೂ ಪ್ರಾಣನೂ ಒಂದೇ.
ಅವ್ರ ಮನೆ ತಂದೆ ತಾಯಿ ಏನಾಗ್ಬೇಕು ಅವ್ರು? ಅವ್ರನ್ನ ಅವನಿಂದ ಜೀವನ ಆಗ್ತಾ ಇರೋದು ಅವ್ರು. ಹೊರಗುತ್ತಿಗೆ ಎಲ್ಲಾನು ಜನಗಳ ಸಹಾಯ ಕೊಡ್ಬೇಕು ಇವ್ರಿಗೆ.
ಅಲ್ಲ, ಗುತ್ತಿಗೆದಾರ ತಗೊಂಡಿದಾರೆ, ಅದಕ್ಕೆ ತಕ್ಕಂತೆ ಸೇಫ್ಟಿ ಯೂಸ್ ಮಾಡ್ಬೇಕಲ್ವಾ?
ಸೇಫ್ಟಿ
ಏನ್
ಸೇಫ್ಟಿ ಕಿಟ್ ಕೊಟ್ಟಿಲ್ಲ
ಗ್ಲೌಸ್
ಯೂಸ್ ಮಾಡ್ದಂಗೆ ಕೆಲಸ ಮಾಡ್ಬಿಟ್ಟು ಬೆಳಗ್ಗೆ ಕರ್ಕೊಂಡೋಗಿ ಸಾಯಂಕಾಲ ಡೆತ್ ಆಗ್ಬಿಟ್ರೆ ಅದಕ್ಕೊಂದು
ಅವ್ರಿಗೆ. ಕೆಲಸ ಮಾಡಿಸ್ಕೊಳಕ್ ಆಗುತ್ತೆ, ಸೇಫ್ಟಿ ಕಿಟ್ ಕೊಡಕ್ಕಾಗಲ್ವಾ?
ಅಂದ್ರೆ ಈ ಹುಡುಗ ಏನ್ ಬೆಸ್ಕಾಂ ಅಲ್ಲಿ ಏನು ಗುತ್ತಿಗೆದಾರನ ಕೆಲಸ ಮಾಡ್ತಾರೆ?
ಇಲ್ಲ, ಕಾಲೇಜ್ ಸ್ಟೂಡೆಂಟ್ ಅವನು.
ಇಲ್ಲ, ಏನಿಲ್ಲ ಸರ್, ಕಾಲೇಜ್ ರಜೆ ಇತ್ತು.
ಈಗ
ಕಾಲೇಜು ರಜಾ ಇದ್ದಿದ್ದಿನ ಅವನ್ ಮೇಲೆನ ಆಧಾರ ಸಂಸಾರ ನಡೀತಾ ಇರೋದು.
ಒಂದ್ ತಿಂಗಳು ರಜೆ ಇತ್ತಣ್ಣ.
ಸೊ ಅವನು ರಜಾ ಇದ್ದಿದ್ದಿನ ಕೂಲಿಗೆ ಹೋಗಿದ್ದಾನ ಅವನು.
ಒಂದ್ ಡೈಲಿ
ಎಷ್ಟು ಕೊಡ್ತಾರೆ ಕೂಲಿ ಒಂದಿನ?
ಕೂಲಿ ಎಷ್ಟು?
600 ರೂಪಾಯಿ ಏನೋ ಕೊಡ್ತಾರೆ,
600, 500, 600 ಕೊಡ್ತಾರೆ
600 700 ಕೊಡ್ತಾರೆ.
600ರಿಂದ 700 ಕೊಡ್ತಾರೆ.
ಅಷ್ಟೇ.
ನಿನ್ನೆ ಒಂದೇ ದಿನ ಹೋಗಿದ್ದ ಏನು?
ಡೈಲಿ ಹೋಗ್ತಿದ್ದ, ಒಂದ್ ತಿಂಗಳಿಂದ ಹೋಗ್ತಿದ್ದಾನೆ.
ಇಲ್ಲ, ಬೇರೆ ಬೇರೆ ಟೈಮಲ್ಲಿ ಹೋಗಿದ್ದಾರೆ.
ಹಾಂ
ಈಗ ಒಂದ್ ವಾರದಿಂದ ಹುಷಾರಿರ್ಲಿಲ್ಲ, ಮನೆಯಲ್ಲೇ ಇದ್ದ.
ರಜಾ ಇದ್ದಾಗ ಅವನಂತೂ ಮನೆಯಲ್ಲಿ ಇರಲ್ಲ, ಕೆಲ್ಸಕ್ಕೆ ಹೋಗ್ತಾನ ಅವನು.
ಹಾಂ.
ಈಗ ನಿನ್ನೆ ಬೆಳಿಗ್ಗೆ ಹೋಗಿದ್ದಾನೆ. ವಾರದಿಂದ ಮನೆಯಲ್ಲೇ ಇದ್ದವನು.
ಏನಕ್ಕೆ ಕೊಡ್ಬೇಕು ಇಂಥವ್ರಿಗೆಲ್ಲ? ಲಂಚ ತಗೊಂಡ್ ಕೊಡ್ಬೇಕು ಇವ್ರು ಕಾಂಟ್ರಾಕ್ಟ್ಗಳು.
ಸೇಫ್ಟಿ ಗ್ಲೌಸ್ ಕೊಡ್ಬೇಕು, ಎಲೆಕ್ಟ್ರಿಕಲ್ ಶಾಕ್ ಗ್ಲೌಸ್ ಬರುತ್ತೆ, ಕೊಡ್ಬೇಕು ತಾನೆ ಅವ್ರಿಗೆ. ಹೋಗ್ಲಿ,
ಹೋಲ್ ಇಷ್ಟ ಆಗಿದೆ, KEB ಆಗ್ಲಿ ಯಾರು ಒಂದು ರೆಸ್ಪಾನ್ಸ್
ಎಷ್ಟ್ ನನ್ ಮಕ್ಕಳ ಬಿಡೋದ ಅದಕ್ಕೆ
ಯಾರು ಬಂದಿಲ್ಲ
ಮಾಡಿಲ್ಲ, ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ ಈ ತರ ಆಗಿದೆ ಅಂತ.
ಅವ್ರಿಗೆ ಲಂಚ ತಗೊಂಡ್ ಕೊಡಿದ್ರೆ ಎಲ್ಲಾನು ಎಲ್ಲ ಲಂಚ.
ಅವ್ರ ಯಾರು ರೆಸ್ಪಾನ್ಸ್ ಮಾಡಿಲ್ವಾ ಇಷ್ಟೊತ್ತಿಗೂ?
ಯಾವನು ಬಂದಿಲ್ಲ ಅಣ್ಣ. ಅವನೇ ಇಲ್ಲ, ಅವನ ಕರ್ಕೊಂಡು ಹೋಗಿರೋನು ಅವನು ಕರ್ಕೊಂಡು ಹೋಗಿರೋನೇ ಇಲ್ಲ.
ಯಾರು ಬಂದಿಲ್ಲ ಸರ್, ಕರ್ಕೊಂಡು ಹೋಗಿರೋರು ಇಲ್ಲಿ ಬಿಸಾಕ್ ಹೋಗಿರೋದಷ್ಟೇ.
ನಮ್ಮ ಮನೇಲಿ ಆಗುತ್ತೆ, ನಾಳೆ ಇನ್ನೊವ್ರ ಮನೇಲಿ ಆಗುತ್ತೆ.
ಇವತ್ತು ನಮ್ಮ ಮನೇಲಿ ಆಗಿದೆ, ನಾಳೆ ನಿಮ್ಮ ಮನೇಲಿ ಆಗುತ್ತೆ, ಇನ್ನೊಂದ್ ಮನೇಲಿ ಆಗುತ್ತೆ.
ಪ್ರಾಣಕ್ಕೆ ಬೆಲೆನೇ ಇಲ್ವಾ?
ಆ ಸ್ಪಾಟ್ ಅಲ್ಲಿ ಯಾರು ಹೋಗಿ ಇನ್ಸ್ಪೆಕ್ಷನ್ ಕೂಡ ಮಾಡಿಲ್ಲ ಯಾವುದೇ ರೀತಿ.
ಮಕ್ಕಳನ್ನ ಕರ್ಕೊಂಡು ಹೋದ್ಮೇಲೆ ಜವಾಬ್ದಾರಿ ಇರ್ಬೇಕು.
ಎಂಕ್ವೈರಿ ಮಾಡ್ಬೇಕಲ್ವಾ ಏನಾಗಿದೆ ಏನು ಅಂತ.
ನಿಮ್ಮ ಹೆಸರು?
ಆನಂದ್.
ನಿಮ್ಮ ಹೆಸರು?
ಶಶಿಕುಮಾರ್.